ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾಗಿ ನ್ಯಾಯಾಂಗ ಇಲಾಖೆಯ ಸಿ. ಕೃಷ್ಣಪ್ಪ ಇವರನ್ನ ಸನ್ಮಾನಿಸಿ ಅಭಿನಂದಿಸಿ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಚೇತನ್ ಎಂಆರ್ ಜಗಳೂರು. ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಜಗಳೂರು ತಾಲೂಕು ಘಟಕಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ನ್ಯಾಯಾಂಗ ಇಲಾಖೆಯ ನೌಕರರು ಹಾಗೂ ನಿರ್ದೇಶಕರು ಆದ ಸಿ. ಕೃಷ್ಣಪ್ಪ ಇವರನ್ನ ಸರ್ವಾನುಮತದಿಂದ ಆಯ್ಕೆಯಾದ ಶ್ರೀಯುತರನ್ನ ಇಂದು ಜಗಳೂರು ನ್ಯಾಯಾಲಯದಲ್ಲಿ ಸನ್ಮಾನಿಸಿದ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಚೇತನ್ ಎಂಆರ್ ಅಭಿನಂದಿಸಿ ನೌಕರರ ನೋವುಗಳಿಗೆ ಸ್ಪಂದಿಸುವಂತೆ ಸಲಹೆ ನೀಡಿದರು. ಎರಡ್ ಸಾವಿರದ ಮೂರರಿಂದ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಬಂದ ಶ್ರೀಯುತರು ಈ ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಕ್ರೀಡಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ ಅನುಭವ ಹೊಂದಿದ ಶ್ರೀ ಕೃಷ್ಣಪ್ಪ ಇವರನ್ನ ಜಗಳೂರು ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಚೇತನ್ ಎಂಆರ್ ಅಭಿನಂದಿಸಿದರು. ಶ್ರೀ ಕೃಷ್ಣಪ್ಪ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದರಿಂದ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಜಗಳೂರು ನ್ಯಾಯಾಲಯದ ಶಿರಸ್ತೇದಾರರ ಜೈರಾಮ್ ಅಶೋಕ್ ಹುಚ್ಚಮ್ಮನವರು, ಶ್ರೀ ಮನೋಹರ್, ಕರ್ನಾಟಕ ರಾಜ್ಯ ನ್ಯಾಯಾಂಗ ಇಲಾಖೆ ನೌಕರರ ಸಂಘದ ರಾಜ್ಯ ನಿರ್ದೇಶಕರು ಸ್ಟೆನೋಗ್ರಾಫರ್ ಶ್ರೀ ದೇವರಾಜ್, ಶ್ರೀಮತಿ ರೋಸಿ, ಶ್ರೀಮತಿ ಆಶಾ, ಶ್ರೀ ನಿಜಗುಣ, ಜನಾರ್ದನ್, ಉದಯ್ ಕುಮಾರ್, ಕೊಟ್ರೇಶ್, ನಾಗಣ್ಣ, ಹಿರಿಯ ಬೇಲಿಪರಾದ Shri B N Basappaji, doctor Umesh Mathad, Shrimati Yasmin Taj, Iqbal Ahmed, Shri Maruti S Karadi, Chandan Reshma, Shrimati Nasrin Taj, Pratibha, Rahmat, Hanumanthappa, Manoj, Mahantesh, Santosh, Basavaraj, Bilichodu ಮತ್ತು ಜಗಳೂರು ಠಾಣಾ ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು. ವರದಿ ಸೇದಬಾವಿ ಮಹಂತೇಶ್ ಟಿ ಕಲ್ಹಳ್ಳಿ.
ನೌಕರರ ಸಂಘದ ವತಿಯಿಂದ ನಿರ್ದೇಶಕರಾಗಿ ಆಯ್ಕೆಗೊಂಡ ಕೃಷ್ಣಪ್ಪ ಅವರು ಕೃಷ್ಣಪ್ಪ ಸಿ ಅವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಜಗಳೂರು ಘಟಕದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಸರ್ಕಾರಿ ನೌಕರರ ಸಂಘ ಹಾಗೂ ಉಪಾಧ್ಯಕ್ಷ ಉಪಾಧ್ಯಕ್ಷರಾಗಿ ಜಗಳೂರು ಘಟಕ.
ಇವರು ಎರಡು ಸಾವಿರದ ಮೂರನೇ ಸಾಲಿನಲ್ಲಿ ಈ ಒಂದು ಜುಡಿಷಿಯಲ್ ಡಿಪಾರ್ಟ್ಮೆಂಟ್ ನ್ಯಾಯಾಂಗ ಇಲಾಖೆಗೆ ಕರ್ತವ್ಯಕ್ಕೆ ಹಾಜರಾಗಿರ್ತಾರೆ. ಅವಿರತ ಸೇವೆ ಸಲ್ಲಿಸುತ್ತಾ ಜಿಲ್ಲಾ ಕ್ರೀಡಾ ಕಾರ್ಯದರ್ಶಿಯಾಗಿ ಒಳ್ಳೆಯ ಒಂದು ಸೇವೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸಾಧನೆಯನ್ನು ಪರಿಗಣಿಸಿ ಇಂದು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರಿಂದ ನ್ಯಾಯಾಂಗ ಇಲಾಖೆ ಜಗಳೂರು ಘಟಕದ ವತಿಯಿಂದ ಇವರಿಗೆ ಹೃತ್ಪೂರ್ವಕವಾಗಿ ಅಭಿನಂದಿಸಿ ಹಾರೈಸುತ್ತಿದ್ದೇವೆ.
ಹ್ಞೂ ಹ್ಞೂ ಹಾಂ ಹಾಂ
ಅಭಿನಂದಿಸುವವರು ಕರ್ನಾಟಕ ರಾಜ್ಯ ನ್ಯಾಯಾಂಗ ಇಲಾಖೆಯ ನೌಕರರ ಸಂಘದ ರಾಜ್ಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಮನೋಹರ್ ಸರ್ ಅವರು ಅವರನ್ನು ಅಭಿನಂದಿಸಿದ್ದಾರೆ. ಬಸಪ್ಪಾಜಿ ಅವರು, ನಮ್ಮ ಇಕ್ಬಾಲ್ ಸರ್ ಅವರು ಹಾಗೂ ನಮ್ಮ ಪ್ರೋಸೆಸ್ ರಾಜರಾಗಿರ್ತಕ್ಕಂಥ ಆಶಾ ಮೇಡಮ್ರವರು, ಮಾರುತಿ ಎಸ್ ಕರಡಿ ಅವರು ಹಾಗೂ ಇನ್ನಿತರ ಎಲ್ಲ ಸಿಬ್ಬಂದಿ ವರ್ಗದವರು ಈ ದಿನ ಅವರನ್ನು ಹರಸಿ ಹಾರೈಸಿ ಅಭಿನಂದಿಸುತ್ತಿದ್ದೇವೆ.
ವಿಡಿಯೋನ ಮಾಡಿಲ್ಲ ನಾನು. ಹಾಂ.
ಮುಂದಿನ ಭವಿಷ್ಯವು ಉಜ್ವ ಉಜ್ವಲಿಸಲಿ ಎಂದು.